ಫ್ರೆಂಡ್ಸ್, ಎಲ್ಲರಿಗೂ ರೈತ ಮಿತ್ರ vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಮೂರು ತಿಂಗಳ ಟೂ ಸಿಕ್ಸ್ ಫೈವ್ ಕಬ್ಬಿದ್ದಾಗ ಇದಕ್ಕೆ ನೀರು ಇದ್ರಿಕ್ಕಿಲ್ಲ. ಅದ ಈಗ ನೀರು ಬಂದ ಮ್ಯಾಲ ಯಾವ ರೀತಿ ಬೆಳವಣಿಗೆ ಆಗಿದೆ ಅಂತ ನೋಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇನ್ನು ಯಾರು ನಮ್ಮ ರೈತ ಮಿತ್ರ vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ಕೃಷಿಗೆ ಉಪಯುಕ್ತವಾದ ಮಾಹಿತಿಯನ್ನು ನೀಡ್ತಾ ಇರ್ತೇವೆ ಫ್ರೆಂಡ್ಸ್. ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನೋಡ್ಬೋದು ಫ್ರೆಂಡ್ಸ್, ಇದು ನೀವು ಕಬ್ಬು ನೋಡತ್ತಿರಲ್ಲ, ಇದು ಮೂರು ತಿಂಗಳ ನೀರಿಲ್ದ ಬೆಳವಣಿಗೆ ಆಗಿದೆ ನೋಡಿ ಫ್ರೆಂಡ್ಸ್. ಇದು ಮೂರು ತಿಂಗಳು ಬೋರ ನೀರ್ವೆಲ್ ಕಟ್ ಆದ್ಮೇಲೆ ಮೂರು ತಿಂಗಳಾದರೂ ಮೂರು ತಿಂಗಳ ನೀರು ಇಲ್ದನ ಬೆಳವಣಿಗೆ ಆಗಿದೆ ಈ ಟೂ ಸಿಕ್ಸ್ ಫೈವ್ ಕಬ್ಬು. ಆದ್ರೆ ಎರಿನೆಲ ಐತಿ ನೋಡ್ರಿ ಫ್ರೆಂಡ್ಸ್, ಇದು ಎರಿನೆಲ ಐತ್ರಿ, ಇದ ತಡ್ಕೊಂಡೈತಿ ನೋಡ್ರಿ ಇದು ಕಬ್ಬು. ಇಲ್ಲಿ ನೋಡ್ಬೋದು ಅವಾಗ ನೀರಿಲ್ದಾಗ ಯಾವ ರೀತಿ ಕಟ್ರ ಆಗಿದೆ ಅಂತ ನೋಡ್ಬೋದು ಫ್ರೆಂಡ್ಸ್. ಇದ ನೀರಿಲ್ದನ ಬೆಳವಣಿಗೆ ಆಗಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಕಟ್ರ ಯಾವ ರೀತಿ ಆಗಿದೆ ನೋಡ್ರಿ. ಇದು ನೀರಿಲ್ದರ ಸಂಬಂಧ ಕಟ್ರ ಆಗೈತಿ ನೋಡ್ರಿ, ಗಣಿಕಿ ಏಟ ಏಟ ಆಗೈತಿ ನೋಡ್ರಿ. ಇದು ಗಣಿಕಿ ನೀರಿಲ್ಲದ ಸಂಬಂಧ ಕಟ್ರ ಆಗೈತ್ರಿ. ಮತ್ತು ಸಿಲಂಗಿನೂ ಬಂದೈತ್ರಿ ನೀರಿಲ್ದರ ಸಂಬಂಧ, ಸಿಲಂಗಿ ಸಹ ಹೊಡೆದೈತ್ರಿ ಇದು ಟೂ ಸಿಕ್ಸ್ ಫೈವ್ ಕಬ್ಬಿನ ಬೀಜ. ಅದ ನೀರಿದ್ದಾಗ ನೋಡ್ರಿ, ಇಲ್ಲಿ ಫಸ್ಟ್ಗೆ ನೀರು ಇತ್ರಿ ಬೆಳವಣಿಗೆ ಆಗುತ್ತೆ ಮುಂದೆ. ಅವಾಗ ಇಲ್ಲಿ ನೋಡ್ರಿ ಗಣಿಕೆ ನೋಡ್ಬೋದು ಎಷ್ಟು ಬೀಸ್ ಅದಾವ್ರಿ ಫಸ್ಟ್ಗೆ ನೀರು ಇದ್ದಾಗ ರೀ ಅದು. ಅದ ನೀರು ಹೋದ ಮ್ಯಾಲ್ತ ನೋಡ್ರಿ, ಇಲ್ಲಿ ನೀರು ನಾವು ಬಂದ ನೀರು ಬೋರ್ವೆಲ್ ಹೋದ ಮ್ಯಾಲ್ತ ನೀರು ಬೀಳದ ಸಂಬಂಧ ಇಷ್ಟ ಆಗೈತಿ ನೋಡ್ರಿ ಗಣಿಕೆ. ಮ್ಯಾಲ ಬಂದು ಬರ್ಬರ್ತಾ ಇಷ್ಟ ಆಗೈತ್ರಿ. ಈಗ ನೀರು ಬಂದಿದೆ, ನೀರು ಬಿಟ್ಟಿವ್ರಿ ಈಗ ಒಂದು ತಿಂಗಳಾತು. ಇಲ್ಲಿ ನೋಡ್ರಿ ಗಣಿಕೆ ಅಲ್ಲಿಗೆ ಇಲ್ಲಿಗೆ ಎಷ್ಟು ಫರ್ಕ್ ಆಗೈತಿ ನೋಡ್ಬೋದು ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಆ ಗಣಿಕೆ ಸೈಜ್ ಇಟ್ಟು ಐತ್ರಿ ನೀರು ಇದ್ದಾಗ ರೀ ಇದು. ಅದ ನೀರು ಇಲ್ದ ನೋಡ್ಬೋದು ರೀ, ಇಷ್ಟ ಐತಿ ನೋಡ್ರಿ. ಇದ ಮೂರು ತಿಂಗಳ ಒಳಗೆ ಇಷ್ಟೇ ಬೆಳವಣಿಗೆ ಆಗೈತ್ರಿ ಬರೀ. ಎಷ್ಟು ರೀ? ಒಂದು ಎರಡು ಮೂರು ನಾಲ್ಕು ಇದೊಂದು ಗಣಿಕೆ, ಐದು ಗಣಿಕೆ ಮಾತ್ರ ಬೆಳವಣಿಗೆ ಆಗೈತ್ರಿ ಇದು. ಮೂರು ತಿಂಗಳ ಅವಧಿಯಲ್ಲಿ ಬರೀ ಐದು ಗಣಿಕೆ ಮಾತ್ರ ಇದಾಗೈತ್ರಿ. ಅದ ಈಗ ಒಂದು ದೀಡ್ ತಿಂಗಳದಾಗ ನೋಡ್ರಿ ಎಷ್ಟು ಗಣಿಕೆ ಬೆಳವಣಿಗೆ ಆಗೈತಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಗಣಿಕೆ ಬೆಳವಣಿಗೆ ಆಗೈತಿ ನೋಡ್ರಿ. ಹೆಂಗಂದ್ರೆ ನೀರಿದ್ರ ಹೆಚ್ಚು ಬೆಳವಣಿಗೆ ಆಕೈತ್ರಿ ಫ್ರೆಂಡ್ಸ್ ಕಬ್ಬು. ಅದ ನಾವು ನೀರು ಅಕಸ್ಮಾತ್ ತಪ್ತಿ ಕಬ್ಬಿನ ಗಣಿಕೆ ಕಟ್ರಾಕತ್ ನೋಡ್ರಿ, ಇದು ಕಟ್ರಾಕತ್ರಿ. ಆದ್ರೆ ಕಬ್ಬು ಮಾತ್ರ ಒಣಗಂಗಿಲ್ಲ ರೀ, ಅದು ಹಚ್ಚ ಹಸಿರು ಹಿಡಿದೈತ್ರಿ, ಒಣಗಿಲ್ರಿ ಮಾತ್ರ ಕಬ್ಬು ಇದು ಹಚ್ಚ ಹಸಿರು ಹಿಡ್ದೈತಿ ನೋಡ್ಬೋದು ಇಲ್ಲಿ ರೈತರ. ಇದು ನೀರು ಇಲ್ಲಕ್ಕ ಹಿಂಗೆ ಆಕೈತ್ರಿ ಕಟ್ರ. ನೀರಿದ್ರ ಅಂತೂ ಪಸಂದ ಬೆಳಿತೈತ್ರಿ, ಆದ್ರೆ ನೀರಿಗೆ ತಡ್ಕೋತೈತ್ರಿ ಕಬ್ಬು ಇದು. ಈ ಟೂ ಸಿಕ್ಸ್ ಫೈವ್ ಕಬ್ಬಿನ ಬೀಜ ಏನೈತ್ಲೆ ಟೂ ಸಿಕ್ಸ್ ಫೈವ್ ನೀರಿಗೆ ತಡ್ಕೋತೈತ್ರಿ ಕಬ್ಬು. ತಡ್ಕೋ ಕಬ್ಬು ಅಂದ್ರೆ ಇದ ಒಂದ ನೋಡ್ರಿ ಇಲ್ಲಿ. ಮತ್ತು ಉಳ್ದ ಕಬ್ಬ ಇಲ್ಲಿ ಒಂದೊಂದು ಬೀಜ ಐತ್ರಿ ಕರೆ, ಆ ತಡ್ಕೊಂಡಿಲ್ರಿ. ಇದು ನಾವು ನೋಡುವಂಗೆ ಇದು ತಡ್ಕೊಂಡೈತಿ ನೋಡ್ರಿ ಕಬ್ಬು ಇದು ನೋಡ್ಬೋದು. ಇಲ್ಲಿ ನೀರಿಲ್ದಾಗ ಕಟ್ರ ಸೈಜ್ ನೋಡ್ಕೋರಿ, ಗಣಿಕೆ ಸೈಜ್ ನೋಡ್ಕೋರಿ ಫ್ರೆಂಡ್ಸ್. ಇಲ್ಲಿ ನೀರಿಲ್ದಾಗ ಯಾವ ರೀತಿ ಬೆಳವಣಿಗೆ ಆಗಿದೆ ನೋಡ್ರಿ. ಇಲ್ಲಿ ಗಣಿಕೆ ಏಟಿದೆ ಈಟಿಟ ಐತಿ ನೋಡ್ರಿ ಇದು. ಅದ ನೀರು ಬಂದ ಮೇಲ್ತ ನೋಡ್ರಿ, ನೀರು ಹಾಸಿ ಮೇಲ್ತ ಈ ರೀತಿ ಆಗೈತಿ ನೋಡ್ರಿ ಗಣಿಕೆ. ಕೌಲ್ ನೀರು ಕೊಟ್ಟಿವ್ರಿ, ಕೌಲ್ ನೀರು ಕೊಡ ಅಂತ ಈರ್ ಆಗೈತ್ರಿ. ಒಂದು ಡೋಸ್ ಗೊಬ್ಬರನ ಉಗ್ದಿವ್ರಿ, ನೀರು ಬರಂತ್ಲಿ ಒಂದು ಡೋಸ್ ಗೊಬ್ಬರ ಕೌಲಿ ನೀರ ಹಾಸಿವ್ರಿ, ಇಷ್ಟು ಗಣಿಕೆ ಬೆಳವಣಿಗೆ ಆಗೈತಿ ನೋಡ್ರಿ.
ಇಷ್ಟು ಗಣಿಕಿ ಬೆಳವಣಿಗೆ ಆಗೈತ್ರಿ. ಅದ ನೀರು ಇಲ್ದಾಗ ಅಷ್ಟು ಗಣಿಕಿ ಇಷ್ಟ ಬೆಳವಣಿಗೆ ಆಗೈತಿ ನೋಡ್ರಿ. ಇವು ಎರಡು ಗಣಿಕೆ ಕೂಡಿ ಒಂದ ರೀ, ಇವು ಎರಡು ಗಣಿಕೆ ಕೂಡಿ ಒಂದ, ಇದು ಒಂದ ಆಗೈತಿ ನೋಡ್ರಿ. ಅವು ಎರಡು ಗಣಿಕೆ ಸಮ, ಇದು ಒಂದ ಗಣಿಕೆ ರೀ. ಈ ರೀತಿ ಕಬ್ಬು ನೀರಿದ್ರೆ ಬೆಳವಣಿಗೆ ಆಕೈತಿ ನೋಡ್ರಿ. ಅದ್ರೊಳಗೆ ಬೆಳ್ಸಲ್ ಐತ್ರಿ, ಯಾಕೆ ನೀರ ಗೊಬ್ಬರ ಏನು ಕಡಿಮೆ ಮಾಡ್ಲಿಕ್ಕರ ನಾವು ಮತ್ತು ಆರಾಮ್ ಬೆಳಿತೈತ್ರಿ ಕಬ್ಬಿದ. ಬೆಳ್ಯಾಕ ನಂಬರ್ ಒನ್ ಕಬ್ಬು ರೀ ಹೇಳ್ಬೇಕಾರ. ಟೂ ಸಿಕ್ಸ್ ಫೈವ್ ಕಬ್ಬ ಬೆಳ್ಯಾಕ ನಂಬರ್ ಒನ್ ರೀ. ಬೆಳೆಸಿರ ಮಾತ್ರ ಎಕರೆಕ್ಕಿಲ್ಲ ಅಂದರೂ ಅರವತ್ತರಿಂತ್ರ ಅರವತ್ತೈದು ಟನ್ ಗಚ್ಚಿ ಬೀಳ್ತೈತ್ರಿ ಅದು. ಅದ ಈಗ ನೀರು ಇಲ್ದ ಈಗ ನೀರು ತಪ್ಪೈತೆ ಅಂದ್ರು ಇದು ಎಕರೆಗೆ ಎಟ್ಟು ಬೀಳ್ತೈತೆ ಅಂದ್ರೆ ಮೂವತ್ತೈದರಿಂದ ನಲ್ವತ್ತು ಟನ್ ಬೀಳತೈತೆ ರೀ. ನೋಡ್ರಿ ಕಬ್ಬು ಹೆಂಗೆ ಬಂದೈತ್ರಿ. ಈಗ ನೀರು ಹಾಸಿದ ಮೇಲೆ ಕಬ್ಬು ನೋಡ್ಬೋದು ಹೆಂಗೆ ಬಂದೈತ್ರಿ. ಹಾಗೆ ಇನ್ನೂ ಯಾರು ನಮ್ಮ ರೈತ ಮಿತ್ರ ಅಂದ್ರೆ ಇದು ಹೇಳ್ಬೇಕಾರೆ ಫ್ರೆಂಡ್ಸ ನಿಮ್ಗೆ ರೌದಿ ಬಿಟ್ಟಿವ್ರಿ, ಯಾವ್ದು ತಂಪು ಹಿಡ್ದೈತಿ. ಇದು ಎರಡನೇ ಕುಳಿ ಕಬ್ಬು ಐತ್ರಿ, ರೌದಿ ಬಿಟ್ಟಿವಿ ನೋಡ್ರಿ. ಇಲ್ಲಿ ಇಲ್ಲಿ ತೋರಿಸ್ತೀನಿ ಬರ್ರಿ. ಇಲ್ಲಿ ರೌದಿ ಕಡ್ದ ಮ್ಯಾಲ ಏನೂ ಮಾಡಿಲ್ರಿ ಅದನ್ನ. ಹೆಂಗೆ ಐತ್ಲ ರೌದಿ ಹಂಗೆ ಐತಿ ನೋಡ್ರಿ ಅದು. ಹಂಗೆ ನಾವು ಅಷ್ಟು ಕೋಲಿ ಮೇಲಿಂದು ಬಿಡಿಸಿಲ್ರಿ, ನೀರ ಹೊಕ್ಕೈತೆ ಅಂತೇಳಿ ಕೋಲಿ ಮೇಲಿಂದು ಸಹ ಬಿಡಿಸಿಲ್ರಿ. ರೌದಿ ಅಷ್ಟು ಹೆಂಗಿದ್ದಂಗೆ ಬಿಟ್ಟಿವ್ರಿ, ಅದ ತಂಪು ಹಿಡ್ದೈತ್ರಿ. ಕಡ್ದ ಮ್ಯಾಲ್ತ ಒಂದು ಎರಡು ನೀರು ಕೊಟ್ಟಿವ್ರಿ, ಕೊಡಾಂತ್ಲೆ ನೀರು ಹೋಗಿ ಬಿಡ್ತ್ರಿ. ಹೋಗಂತ್ಲೆ ಮತ್ತೆ ಮೂರು ತಿಂಗ್ಳು ಹಂಗೆ ಬೆಳವಣಿಗೆ ಆಗೈತ್ರಿ ಕಬ್ಬು. ಬರೀ ರೌದಿ ಮ್ಯಾಲ ತಂಪು ಹಿಡ್ದೈತ್ರಿ. ತಂಪು ಹಿಡಿಬೇಕಾದ್ರೆ ರೌದಿ ಬಿಡ್ರಿ. ನಿಮ್ಮದು ಬೋರ್ವೆಲ್ ನೀರದು ಹೊಯ್ಕಿದ್ವಾರ ಟೂ ಸಿಕ್ಸ್ ಫೈವ್ ಕಬ್ಬು ಹಚ್ಚ್ರಿ, ಹಚ್ಚ ರೌದಿ ಬಿಡ್ರಿ. ಕಡದ ಎರಡನೇ ಕುಳೆ ಕಾಳಾತನ್ರಿ. ರೌದಿ ಬಿಡ್ರಿ, ರೌದಿ ಬಿಟ್ರೆ ನೀರು ಹಾಸಿ ಬಿಡ್ರಿ, ತಂಪು ಹಿಡಿತೈತಿ. ಬ್ಯಾಸ್ಗ್ಯಾಗ ಹೋಗಿ ನಮ್ಗೆ ಏನಾಕೈತ್ರಿ, ಅದು ರೌದಿ ತಂಪು ಆಕೈತ್ರಿ. ರೌದ್ಯಾಗ ನೀರು ಹಿಡಿದಿರ್ತಲ್ಲ, ಭೂಮಿ ಆರಿ ಗುಡಂಗಿಲ್ಲ ರೀ ರೌದಿ. ಅದರ ಸಂಬಂಧ ರೌದಿ ಬೇಡ್ರಿ ನೀರದು ಹೊಕ್ಕಿತ್ತಾರೆ. ಹಾಗೆ ನಮ್ಮ ರೈತ ಮಿತ್ರ vlogs ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.